ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಹೊಸ ಚಾನಲ್ ನಮ್ಮ ಚಾನಲನ್ನು. ಆ ಫ್ರೆಂಡ್, ಈಗ ನಿಮಗೆ ಏನು ತಿಳಿಸೋದಂದ್ರೆ ಭೈರತಿ ರಣಗಲ್, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ನಟನೆಯ ಭೈರತಿ ರಣಗಲ್ ಅದ್ಭುತವಾದಂಥ ಫಿಲಮ್. ಫ್ರೆಂಡ್, ಇದು ನಿಮಗೆ ಗೊತ್ತಿರಬೇಕು, ಭೈರತಿ ರಣಗಲ್ ಆಲೆ ಏನು ಮೂರನೇ ದಿನಕ್ಕೆ ಮುನ್ನುಗ್ತಾ ಇದೆ. ಅಂದರೆ ಭಾನುವಾರ, ಇವತ್ತು ವೀಕೆಂಡ್ ಆಗೋದ್ರಿಂದ ಸಿಕ್ಕಾಪಟ್ಟೆ ಥಿಯೇಟ್ರುಗಳು, ಎಲ್ಲ ಥಿಯೇಟ್ರು ಹೌಸ್ಫುಲ್ಲು. ಐದೈದು ಪ್ರದರ್ಶನ ಕೊಡ್ತಾಯಿದ್ದಾರೆ. ಐದು ಪ್ರದರ್ಶನ ಸಹ ಸೋಲ್ಡ್ ಔಟ್ ಬರ್ತಾಯಿದೆ. ಫ್ರೆಂಡ್, ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟಿರುವಂಥ ಒಂದು ಭೈರತಿ ರಣಗಲ್ ನಿಜವಾಗ್ಲೂ ಒಂದು ಉತ್ತಮವಾದಂಥ ಚಲನಚಿತ್ರನೇ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಅಂತ ಹೇಳ್ಬೋದು. ಶಿವರಾಜ್ ಕುಮಾರು, ಗೀತಾ, ಏನು ಶಿವರಾಜ್ ಕುಮಾರು ಓಮ್ ಬ್ಯಾನರಲ್ಲಿ ಬಂದಿರುವಂಥ ಒಂದು ಭೈರತಿ ರಣಗಲ್ಲು, ನರ್ತನ್ ಅವರ ನಿರ್ದೇಶನದಂತಹ ಒಂದು ಫ್ರೆಂಡ್, ಇದು ಮಫ್ತಿ ಫಿಲಮ್ದ ಏನು ಭೈರತಿ ರಣಗಲ್ಲು ಇದಿದೆಯಾ, ಅದನ್ನ ಯಾಕೆ ಆ ರೀತಿ ಆದ ಶಿವರಾಜ್ ಕುಮಾರ್ ಅನ್ನೋದೇ ಇಲ್ಲಿ ಒಂದು ಆಧಾರವಾಗಿ ಇಟ್ಕೊಂಡು ಈ ಫಿಲಮ್ ತೆಗೆದಿದ್ದಾರೆ. ನಿಜವಾಗ್ಲೂ ಒಂದು ಅದ್ಭುತವಾದಂಥ ಸಿನಿಮಾ. ಎಲ್ಲ ಕಡೆ ಉತ್ತಮವಾದ ಪ್ರದರ್ಶನ ಕಾಣಿಸ್ತಾ ಇದೆ. ಫ್ರೆಂಡ್, ಆಲ್ಮೋಸ್ಟ್ ಇದು ಒನ್ ಡೇಗೆ ಒಂದು 4-5 ಕೋಟಿ ಈ ಥರ ಗಾಂಧಿನಗರ ಒಂದು ಅಂದಾಜು ಪ್ರಕಾರ ಒಂದು ದಿವಸಕ್ಕೆ 4-5 ಕೋಟಿಗಳು ಹತ್ತತ್ರ ಗಳಿಕೆ ಕಾಣ್ತಾ ಇದೆ. ಫ್ರೆಂಡು, ಇತ್ತೀಚಿನ ದಿನಗಳ ಸದ್ಯದ ಈ ವರ್ಷದ ಒಂದು ಬ್ಲಾಕ್ ಬಸ್ಟರ್ ಮೂವಿ ಅಂದರೆ ಅದು ಭೈರತಿ ರಣಗಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕನ್ನಡ ಫಿಲಮು ಸಾಕಷ್ಟು ಥಿಯೇಟ್ರುಗಳಲ್ಲಿ ಒಳ್ಳೊಳ್ಳೆ ಹೀರೋಗಳು ಕಾಣ್ತಾ ಇರಲಿಲ್ಲ, ಸ್ವರ್ಗೋಗಿದ್ವು. ಇಂಥವು ಬರಬೇಕು. ಇಂಥ ಫಿಲಮ್ಗಳು ಬಂದಾಗ ನಮ್ಮ ಕನ್ನಡಕ್ಕೂ ಒಂದು ವ್ಯಾಲ್ಯೂ ಇರುತ್ತೆ. ನಿಜವಾಗ್ಲೂ ಪ್ಯಾನ್ ಇಂಡಿಯಾ ಫಿಲಮ್ ಮಾಡಬೇಕು ಅಂತ ಇದೇನಿದು ಪ್ಯಾನ್ ಇಂಡಿಯಾ ಫಿಲಮ್, ಇಂಥ ಫಿಲಮ್ ಮಾಡಬೇಕು. ಅದ್ಧೂರಿಯಾಗಿ ಆ ಫಿಲಮ್ಮು ಮೂಡಿ ಬಂದಿದೆ. ಫ್ರೆಂಡ್, ಇಲ್ಲಿ ಏನು ಊರಿಗೋಸ್ಕರ ನೀರಿಗೋಸ್ಕರ ಹೋರಾಟ ಮಾಡಿ ಆ ಮಗು ಇದ್ದಾಗ, ಸಣ್ಣ ಹುಡುಗನಲ್ಲಿದ್ದಾಗ ಜೈಲು ಸೇರಿ ಜೈಲಿನಲ್ಲಿ ಪುಸ್ತಕ ಬಗ್ಗೆ ಒಂದು ಗಮನದಲ್ಲಿ ಓದ್ಕೊಂಡು ಈಚೆ ಬಂದಾಗ ಲಾಯರಾಗಿ ಆ ಊರ ಎಂಟ್ರಿ ಕೊಟ್ಟು ಅಲ್ಲಿ ಏನು ಮೈನಿಂಗ್ಸ್ ನಡೀತಾ ಇದ್ವು ಅದ್ರ ಬಗ್ಗೆ ಹೋರಾಟ, ನೀರು ಜನಗಳು ಕಷ್ಟ ಸುಖ ಎಲ್ಲ ಹೋರಾಟ ಮಾಡ್ಕೊಂಡು ನಂತರ ನ್ಯಾಯ ಸಿದ್ದಿದ್ದಕ್ಕೆ ಆಗದೆ ಭೈರತಿ ರಣಗಲ್ ಆ ಸ್ಟೋರಿ ಅಂತಲೇ ಹೇಳ್ಬೋದು. ಇದು ಒಂದು ಸ್ಟೋರಿ ಮಾತ್ರ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಂದು ಪಾತ್ರಕ್ಕೆ, ಹೀರೋಯಿನ್ ಪಾತ್ರಕ್ಕೆ ಅಷ್ಟೇ ಏನೂ ಇದಿಲ್ಲ. ರವಿ ಬಸ್ರೂರು ಏನೋ ಮ್ಯೂಸಿಕ್ ಸಂಗೀತ ಒಂದು ಸೈಲೆಂಟಾಗಿ ಬಂದಿದ್ದೇವೆ. ಯಾಕೆಂದರೆ ಇಲ್ಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇಲ್ಲಿ ಮ್ಯೂಸಿಕ್ ಇಟ್ಟಿದ್ದಾರೆ. ಬಟ್ ನರ್ತನ ಸಹ ಅಷ್ಟೇ ಕರೆಕ್ಟಾಗಿ ಒಂದು ಡಿಫ್ರೆಂಟಾಗಿ ಕತೆ ಎಲ್ಲೋ ಬೋರ್ ಹೊಡೆದಂಗೆ ಚೆನ್ನಾಗಿ ತಗೊಂಡೋಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಒಟ್ಟಿನಲ್ಲಿ ಇದು ಭೈರತಿ ರಣಗಲ್ ಅದ್ಭುತವಾದಂಥ ಚಿತ್ರ. 3 ದಿವಸ ಆದರೂ ಸಹ ಹೌಸ್ಫುಲ್ಲಾಗಿ ಪ್ರದರ್ಶನ ಕಾಣಿಸ್ತಾ ಇದೆ. ಇಂಥ ಪಿಕ್ಚರ್ಗಳು ಬರಬೇಕು. ದಯವಿಟ್ಟು ಎಲ್ಲರೂ ಭೈರತಿ ರಣಗಲ್ ಏನು ಶಿವರಾಜ್ ಕುಮಾರ್ ನಟನೆ ಅಭಿನಯದ ಭೈರತಿ ರಣಗಲ್ ನೋಡಿ, ಚಿತ್ರ ಚೆನ್ನಾಗಿದೆ. ಆ ಕನ್ನಡ ಫಿಲಮ್ ಪ್ರೋತ್ಸಾಹ ಮಾಡಿ, ಟಾಕೀಸ್ನಲ್ಲೇ ನೋಡಿ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅದ್ಭುತವಾದಂಥ ಫಿಲಮ್ ಭೈರತಿ ರಣಗಲ್ ಅಂತ ನಿಮಗೆ ತಿಳಿಸ್ತೀನಿ. ಇಲ್ಲಿ ಸಾಕಷ್ಟು ಜನ ಇಲ್ಲಿ ಅದು ಹಿಂಗಿದೆ ಕತೆ, ಹಂಗಿದೆ ಅಂತ ಇಲ್ಲ. ಇಲ್ಲಿ ಯಾರು ಯಾವುದೇ ಒಂದು ಪಬ್ಲಿಕ್ ಲೀವ್ ತಗೊಳ್ಳಿ, ಯಾವುದೇ ಒಂದು ಥಿಯೇಟ್ರಲ್ಲಿ ಹೋಗಿರಿ, ಅಲ್ಲಿ ಹೇಳ್ತಾ ಇರೋ ಜನ ರೆಸ್ಪಾನ್ಸ್ ಒಂದೇ, ಫಿಲಮ್ ಅದ್ಭುತವಾಗಿದೆ, ಇಷ್ಟೇ ಅಲ್ಲಿ ರೆಸ್ಪಾನ್ಸ್ ಹೇಳ್ತಾರೆ. ಎಲ್ಲೂ ಯಾರೂ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಒಟ್ಟಿನಲ್ಲಿ ಅದ್ಭುತವಾದಂಥ ಚಿತ್ರ ಭೈರತಿ ರಣಗಲ್. ನರ್ತ ನಿರ್ದೇಶನ.